ವಿದ್ಯಾರ್ಥಿಗಳಿರತಕ್ಕ ಕ್ರಮ ನಿಬಂಧನೆಗಳು. ಇದು ನಾಲ್ಕನೆಯ ಮುದ್ರಣ. ಸಿದ್ಧ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮಗಳು. ಮುನ್ನುಡಿ. ಸ್ವಾಮಿ ಕಲ್ಪನೆಗಳು. ಅವನವನ ಒಳಗಿನಿಂದ ಅಧೋಗತಿಯಾಗಿ ಹೊರಗೆ ಹೋಗಿ ನಾಶವಾಗುವಂತಹ ಜೀವನವನ್ನು ಹೊರಕ್ಕೆ ಬಿಡದೆ ಒಳಗಿನಿಂದ ಮೇಲೆಯೂ ಕೆಳಗೆಯೂ ನಡೆಸಿ ಮೇಲೆ ಇರುವ ಈಶ್ವರನೊಡನೆ ಸೇರಿ ಜೀವೇಶ್ವರೈಕ್ಯವಾಗಿ ತಾನು ತಾನೇ ಬ್ರಹ್ಮರಂಧ್ರದಲ್ಲಿ ಲಯಿಸಿ ಮೋಕ್ಷ ಪ್ರಾಪ್ತಿಸಲು ಬೇಕಾಗಿ ಜೀವನಿಂದ ಮಾಡುವ ಅಭ್ಯಾಸವೇ ಸಿದ್ಧಿವಿದ್ಯಾ. ಸಿದ್ಧಿವಿದ್ಯಾ ಗ್ರಹಿಸದ ಯಾರಿಗೂ ಈ ವಿದ್ಯೆ ಯಾರು ಬೇಕೆಂದು ಕೇಳುತ್ತಾರೋ ಅವರಿಗೆಲ್ಲ ಸತ್ಯವಾಕ್ಯ ಮೂಲಕವಾಗಿ ಕಾಣಿಸಿಕೊಡಬಹುದು. ಆದರೆ ಈ ವಿದ್ಯೆ ಕೊಟ್ಟು ದಕ್ಷಿಣೆ ಪಡೆಯುವುದಕ್ಕೂ ಬೇರೆ ಯಾವುದಾದರೂ ಪ್ರತಿಫಲ ತೆಗೆದುಕೊಳ್ಳುವುದಕ್ಕೂ ಕೂಡದು. ಈ ವಿದ್ಯೆ ಜೀವರಕ್ಷಾರ್ಥವಾದದಾಗಿರುತ್ತದೆ. ಜೀವರಕ್ಷಣೆಗೆ ಯಾವುದೊಂದು ಪ್ರತಿಫಲವೂ ತೆಗೆದು ತೆಗೆಯಕೂಡದು. ಹಾಗೆ ತೆಗೆಯುವವರು ಮಹಾಚಾಂಡಲರಾಗಿರುತ್ತಾರೆ. ಮೇಲೆ ಹೇಳಿದ ಪ್ರಕಾರ ದಕ್ಷಿಣೆ ಕೊಟ್ಟಾಗಲಿ ಅಥವಾ ಪ್ರತಿಫಲ ಕೊಟ್ಟಾಗಲಿ ಯಾರೂ ಉಪದೇಶ ತೆಗೆದುಕೊಳ್ಳಬಾರದು. ಅವರಿಗೆ ಒಂದು ಹೊತ್ತು ಅಥವಾ ಎರಡು ಹೊತ್ತಿನ ಆಹಾರ ಮತ್ತು ಉಡಲಿಕ್ಕೆ ಬಟ್ಟೆ ಇಲ್ಲದಿದ್ದರೆ ಅವುಗಳನ್ನು ಕೊಡಬಹುದು. ಅದನ್ನು ಅವರು ಸ್ವೀಕರಿಸಲೂಬಹುದು. ಅಲ್ಲದೆ ನಾನು ಉಪದೇಶ ಕೊಟ್ಟವನು ನಾನೇ ಗುರು, ನನಗೆ ಬೇಕಾದ ಎಲ್ಲ ಕಾರ್ಯಗಳು ಮಾಡಿ ಕೊಡಬೇಕು ಎಂತಲೂ ಬೇರೆ ಇನ್ನೇನಾದರೂ ಹೇಳಿ ಅನಾವಶ್ಯಕವಾಗಿ ಖರ್ಚು ಮಾಡಿಸುವುದಕ್ಕೂ ಕೂಡದು. ಹಾಗೆ ಮಾಡಿಸುವವರು ತನ್ನ ಕಾರಣ ಗುರುವಾದ ಮನಸ್ಸಿಗೆ ಎದುರಾಗಿ ಪ್ರವರ್ತಿಸುವವರಾದದರಿಂದ ಅವರು ಗುರುಭ್ರಷ್ಟರಾಗಿರುತ್ತಾರೆ. ಅಲ್ಲದೆ ಸಿದ್ಧಿವಿದ್ಯಾ ಸಂಘ ಎಂಬುದನ್ನು ಕೊಲ್ಲಂ ವರ್ಷ ಸಾವಿರದ ಒಂದು ನೂರ ಹನ್ನೊಂದು ಮೀನ ತಿಂಗಳ ಒಂದಕ್ಕೆ ಯುವ ವರ್ಷ ಪಂಗಿಣಿ ಮಾಸ ಒಂದಕ್ಕೆ ತೆಗೆದ ತೆಗೆದು ಹಾಕಲ್ಪಟ್ಟಿರುತ್ತದೆ. ಅದಕ್ಕೆ ಬದಲಾಗಿ ಸಿದ್ಧ ವಿದ್ಯಾಭ್ಯಾಸಾಲಯ ಎಂಬುದನ್ನು ಏರ್ಪಡಿಸಿರುತ್ತದೆ. ಆದುದರಿಂದ ಸಿದ್ಧಿವಿದ್ಯಾ ಸಂಘವನ್ನು ಏರ್ಪಡಿಸುವುದಕ್ಕೆ ಕೂಡದು ಎಂದು ಸ್ವಾಮಿ ಕಲ್ಪನೆ ಪ್ರಕಾರ. S Gangadharan, general president, Siddha Samaj. ಸಿದ್ಧಿವಿದ್ಯಾ ವಿದ್ಯಾರ್ಥಿಗಳಿಗಿರತಕ್ಕ ಕ್ರಮ ನಿಬಂಧಗಳು. ಒಂದನೆಯದು, ಸಿದ್ಧಿ ವಿದ್ಯಾರ್ಥಿಗಳು ಯಾವುದೊಂದು ಜಾತಿ ಮತ ವ್ಯತ್ಯಾಸಗಳು ಸ್ಥಾನಮಾನಗಳು ಆಲೋಚಿಸದೆ ಅವನ್ನೆಲ್ಲ ಬಿಟ್ಟು ಏಕೋದರ ಸಹೋದರ ಭಾವದಲ್ಲಿ ಸರ್ವರು ಐಕ್ಯ ಮತದಿಂದ ನಡೆಯಬೇಕಾಗಿದೆ. ಕ್ರಮ ಎರಡನೆಯದು, ಸಿದ್ಧಿವಿದ್ಯೆ ಗ್ರಹಿಸಿದವರು ಯಾವುದೊಂದು ಅಮಲೇರಿಸುವ ಸಾಧನಗಳು ಅಂದರೆ ಅಫೀಮು, ಭಂಗಿ, ಸೇಂದಿ, ಸರಾಯಿ ಮೊದಲಾದವು, ಬೀಡಿ, ಚುಟ್ಟ, ಸಿಗರೇಟು ಮೊದಲಾದ ಹೊಗೆಗಳು ನಾಸಿಕ ದ್ವಾರದಿಂದ ಕೂಡಿ ಹೊರಗೆ ಬರುವ ಶಬ್ದಕ್ಕೆ ತಡೆಯಾಗಿ ಮುಚ್ಚುವ ನಸ್ಯವು ಜೀರ್ಣಶಕ್ತಿ ಇಲ್ಲದಾಗಿ ಮಾಡುವುದು, ಬಾಯಿಗೆ ಅಶುದ್ಧ ಉಂಟು ಮಾಡುವುದಾದ ಹೊಗೆಸೊಪ್ಪು, ಅಡಿಕೆ, ಸುಣ್ಣ ಮೊದಲಾದವುಗಳು ಉಪಯೋಗಿಸಲು ಯೋಗ್ಯವಾದುದಲ್ಲ. ಇವುಗಳಿಂದ ಉಂಟಾಗುವ ದೋಷಗಳನ್ನು ಕೆಳಗೆ ವಿವರಿಸುತ್ತದೆ.
ಕ್ರಮ ಎರಡನೇದು ಎ ಅಫೀಮು, ಭಂಗಿ, ಕಳ್ಳು, ಶರಾಬು ಇವುಗಳನ್ನು ಉಪಯೋಗಿಸಿದರೆ ತಲೆಗೆ ಅಮಲುಂಟಾಗಿ ಆಲೋಚನಾ ಶಕ್ತಿ ಇಲ್ಲದೆಯೂ ಬುದ್ಧಿಗೆ ಎಚ್ಚರಿಕೆ ಇಲ್ಲದೆಯೂ ಉಷ್ಣವೇರಿ ಪಿತ್ತವು ಉದ್ರೇಕವಾಗಿ ತಲೆಗೆ ಪ್ರಕಾಶವಿಲ್ಲದೆ ಎಂದರೆ ಅದು ಒಂದು ಪಾತ್ರೆಯೊಳಗೆ ಬೆಳಕು ಹಚ್ಚಿಟ್ಟು ಮುಚ್ಚಿಟ್ಟಿರುವ ರೀತಿಯಲ್ಲಿ ಮನಸ್ಸಿಗೆ ಒಂದು ತಿಳಿಯದೆ ಬುದ್ಧಿ ಭ್ರಮಿಸಿ ಭ್ರಾಂತನಾಗಿ ಹೋಗುವುದಕ್ಕೆ ಆಸ್ಪದವಾಗುವುದು. ಕ್ರಮ ಎರಡನಲ್ಲಿ ಬಿ ಬೀಡಿ, ಚುಟ್ಟ, ಸಿಗರೇಟು ಮೊದಲಾದವುಗಳನ್ನು ಹೊಗೆಗಳನ್ನು ಉಪಯೋಗಿಸಿ ಉಂಟಾಗುವ ದೋಷಗಳು ಯಾವುದೆಂದರೆ ಅವನವನ ಜಡವನ್ನು ಹಣ್ಣು ಮಾಡುವುದಾಗಿದೆ. ಅದೇಗೆಂದರೆ ನಮಗೆ ಬಾಳೆಹಣ್ಣು ಮೊದಲಾದ ಹಣ್ಣುಗಳನ್ನು ಅವಶ್ಯಕತೆ ಉಂಟಾದರೆ ಹಸಿಕಾಯಿಗಳಾಗಿರುವ ಬಾಳೆಯ ಗೊನೆಗಳನ್ನು ತೆಗೆದುಕೊಂಡು ಬಂದು ಒಂದು ಹುಂಡ ತೋಡಿ ಅದರಲ್ಲಿ ಇಟ್ಟು ಒಂದು ಪಾತ್ರೆಯಲ್ಲಿ ಬೆಂಕಿ ಹಚ್ಚಿ ಒಣಗಿದ ಭರಣಿಯನ್ನು ಮುಂತಾದನ್ನು ಇಟ್ಟು ಬಿಸಿ ಹೊಗೆಯನ್ನುಂಟು ಮಾಡಿ ಅದನ್ನು ಗೊನೆ ಇರುವ ಆ ಗುಳಿಯೊಳಗಿಟ್ಟು ಹೊಗೆ ಹೋಗದಂತೆ ಹಲಗೆಗಳನ್ನಿಟ್ಟು ಮಣ್ಣನ್ನು ಹಾಕಿ ಮುಚ್ಚುತ್ತೇವೆ. ಅದು ಮೂರು ದಿವಸ ಕಳೆದು ಮೇಲೆ ಆ ಕುಳಿಯನ್ನು ಮುಚ್ಚಿರುವ ಮಣ್ಣು ಮತ್ತು ಹಲಗೆಗಳನ್ನು ತೆರೆದು ನೋಡುವಾಗ ಗೊನೆಯಲ್ಲಿರುವ ಹಸುರು ಕಾಯಿಗಳು ಮಾಗಿ ಒಳ್ಳೆಯ ಹಣ್ಣುಗಳಾಗಿ ಕಾಣುವವು. ಅದೆಷ್ಟು ಬೆಳೆದಿದ್ದೋ ಬೆಳೆದಿದ್ದೋ ಆದರೂ ಹಣ್ಣಾಗಿ ಬಿಟ್ಟಿರುವುದು ಎಂದರೆ ಆ ಪ್ರಕಾರ ಹಣ್ಣುಗಳಾಗಿ ಕಾಣುವುದಕ್ಕಿರುವ ಕಾರಣವು ಹೊಗೆಯ ಶಕ್ತಿಯಾಗಿರುತ್ತದೆ. ಇದೇ ರೀತಿಯಿಂದಲೇ ನಮ್ಮ ಜಡದೊಳಗೆ ಹೊಗೆಯೂ ಹೋಗಿ ನಮ್ಮ ಜಡವನ್ನು ಹಣ್ಣು ಮಾಡಿ ಅತಿ ಕಠಿಣವಾಗಿರುವ ಕ್ಷಯರೋಗವೇ ಮುಂತಾದ ಅನೇಕ ರೋಗಗಳನ್ನು ಉಂಟು ಮಾಡಿ ಬಿಡುವುದು. ಅದು ಹೇಗೆಂದರೆ ಅಖಂಡ ಶುಕ್ಲ ಶುಕ್ಲ ರಕ್ತ ವಾಯು ಸಂಚರಿಸಿಕೊಂಡಿರುವುದು. ಆ ರೀತಿ ಜಡದಲ್ಲಿ ಯಾವ ಭಾಗದಲ್ಲಿಯಾದರೂ ಇವು ಮೂರು ಸಂಚರಿಸುವುದಿಲ್ಲವಾಗಿದ್ದರೆ ಆ ಭಾಗಕ್ಕೆ ಶಕ್ತಿ ಇಲ್ಲದೆ ಚಲಿಸುವುದಕ್ಕಾಗದೆ ಮಲಗಬೇಕಾಗುತ್ತದೆ. ಅದು ಪಕ್ಷವಾತ ಮೊದಲಾದ ರೋಗಗಳುಂಟಾಗುವುದವರೆಗೆ ಆ ಭಾಗದಲ್ಲಿ ಶುಕ್ಲ ರಕ್ತ ವಾಯು ಇವು ಸಂಚರಕ್ಕೆ ಸಂಚರಿಸುವುದಕ್ಕೆ ಆಗದುದರಿಂದ ಅಲ್ಲಾಡುವುದಕ್ಕೂ ಚಲಿಸುವುದಕ್ಕೂ ಹೊರಳುವುದಕ್ಕೂ ಸಾಧ್ಯವಾಗದೆ ಮಲಗಿಕೊಂಡಿರಬೇಕಾಗುತ್ತದೆ. ಆ ಭಾಗಕ್ಕೆ ಚಿವುಟಿದರೆ ನೋವು ತಿಳಿದೆಯೂ ಕತ್ತಿಯಿಂದ ಗಾಯ ಮಾಡಿದರೆ ರಕ್ತವು ಕಾಣದೆಯೂ ನೀರು ಮಾತ್ರವೇ ಕಾಣಬರುವುದು. ಅದಲ್ಲದೆ ನಮ್ಮ ಕೈಗೆ ಶುಕ್ಲ ರಕ್ತ ವಾಯು ಸಂಚಾರ ದೊಡಗೂಡಿ ಬಹಳ ಬಲವಾಗಿರುವುದು. ಆ ಪ್ರಕಾರವುಳ್ಳ ಕೈ ಯಾವುದಾದರೂ ಭಾಗಕ್ಕೆ ಅತಿ ಬಲವಾಗಿ ಒಂದು ಪೆಟ್ಟು ತಾಗಿದರೆ ಏನಾಗುವುದೆಂದರೆ ಅಲ್ಲಿ ಉರಿ ಹೋಗಿ ನೀಲವರ್ಣವಾಗಿ ಮೊದಲು ಹೇಳಿದ ಶುಕ್ಲ ರಕ್ತ ವಾಯುಗಳಿಗೆ ಓಡಾಟವಿಲ್ಲದೆ ಗಟ್ಟಿಯಾಗಿರುತ್ತದೆ. ಹೀಗಾಗಿ ಸ್ವಲ್ಪ ದಿವಸ ಕಳೆದರೆ ಹಣ್ಣಾಗಿ ಹುಣ್ಣಾಗಿ ಹುಳವಾಗಿ ದುರ್ವಾಸನೆ ಉಂಟಾಗುವುದು. ಆ ಪ್ರಕಾರ ಉಂಟಾಗುವುದಕ್ಕೆ ಕಾರಣವು ಶುಕ್ಲ ರಕ್ತ ವಾಯು ಮೊದಲಾದವುಗಳಿಗೆ ಆ ಭಾಗಕ್ಕೆ ಸಂಚರಿಸಲು ಸಾಧ್ಯವಾಗಿದ್ದ ವಾಗದಿದ್ದರಿಂದ ಹುಳಗಳು ಮೊದಲಾದವುಗಳು ಉಂಟಾಗುವುದಕ್ಕೆ ಅವಕಾಶವಾದುದಾಗಿದೆ. ಅದು ಯಾವ ಪ್ರಕಾರವೆಂದರೆ, ಸ್ವಲ್ಪ ಪಾದರಸವನ್ನು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿಟ್ಟು ಆ ಪಾತ್ರೆಯನ್ನು ತಟ್ಟಿದರೆ ಅದರಲ್ಲಿದ್ದ ಆ ಪಾದರಸವು ಸಣ್ಣ ಸಣ್ಣ ಅಣುವಣವಾಗಿ ಕಾಣಲು ಸಾಧ್ಯವಿಲ್ಲದೆ ರೀತಿಯಲ್ಲಿ ಉರುಟಾಗಿ ಆಕಾರವಾಗಿ ಕಾಣುವುದು. ಎಂದರೆ ಶುಕ್ಲವು ರಸರೂಪವಾಗಿದೆ. ಆ ಶುಕ್ಲವು ಸಂಚರಿಸುವಾಗ ಭಾಗಕ್ಕೆ ಪೆಟ್ಟು ತಾಗಿದಾಗ ಮೊದಲು ಹೇಳಿದ ರಸಕ್ಕೆ ತಟ್ಟಿದಾಗ ಯಾವ ಪ್ರಕಾರ ಅಣುಅಣುವಾಗಿ ಚೂರು ಚೂರಾಗಿ ಹೋಯಿತೋ ಆ ಪ್ರಕಾರದಲ್ಲಿಯೇ ನಮ್ಮ ಜಡದ ಯಾವ ಭಾಗಕ್ಕಾದರೂ ಪೆಟ್ಟಾದ ಪೆಟ್ಟಾದಾಗಲೇ ರಸರೂಪವಾದ ಶುಕ್ಲವು ಅಣುವಣಾಗಿ ಕಾಣಲು ಸಾಧ್ಯವಿಲ್ಲದಂತೆ ಪುಡಿಪುಡಿಯಾಗಿ ಬಿಡುತ್ತದೆ. ಎಂದರೆ ಶುಕ್ಲವೇ ಬ್ರಹ್ಮವಾಗಿದೆ, ಬ್ರಹ್ಮದಿಂದಲೇ ಸೃಷ್ಟಿ. ಆ ಪ್ರಕಾರ ಬ್ರಹ್ಮಸ್ವರೂಪವಾಗಿರುವ ಶುಕ್ಲವಿಲ್ಲದಿದ್ದರೆ ಸೃಷ್ಟಿ ಇಲ್ಲ. ಆಗಿರುವ ಶುಕ್ಲದೊಡನೆ ಶೋಣಿತವಾಗಿರುವ ರಕ್ತವು ಸೇರುವುದು. ಆ ಸಮಯ ವಾಯುವು ಅದರೊಂದಿಗೆ ಸೇರಿ ಸಮ್ಮಿಳಿತವಾಗಲು ಜೀವಿಗಳಾಗುವವು. ಇದೇ ಪ್ರಕಾರ ನಮ್ಮ ಜಡದಲ್ಲಿಯೂ ಕ್ರಿಮಿಗಳುಂಟಾಗಲು ಅವಕಾಶವಾಯಿತು. ಹೀಗೆಯೇ ನಮ್ಮ ಎದೆಗುಂಡಿಗೆ ಒಡಗೂಡಿರುವ ಶ್ವಾಸಕೋಶಕ್ಕೆ ಹೊಗೆತಾಗಿ ಶುಕ್ಲ ರಕ್ತ ದ್ರವಿಸಿ ವಾಯು ಸೇರಿ ಹುಳಗಳಾಗಿ ಕ್ಷಯರೋಗ ರೋಗಾದಿಗಳುಂಟಾಗಲು ಕಾರಣವಾಯಿತು. ಅದು ಹೇಗೆಂದರೆ, ಸಿಗರೇಟು ಚುಟ್ಟ ಅಥವಾ ಬೀಡಿಗೆ ಬೆಂಕಿ ಹಚ್ಚಿ ಅದರ ಹೊಗೆಯನ್ನು ಬಿಳಿ ಬಟ್ಟೆಗೆ ಇತರ ಯಾವುದಕ್ಕೂ ತಗುಲಿಸಿದರೆ ಕೂಡಲೇ ಅಲ್ಲಿದ್ದಂತೆ ಪ್ರಕಾಶಿಸುವುದಿಲ್ಲ. ಆದರೆ ಬಟ್ಟೆಯನ್ನು ಒದ್ದೆ ಮಾಡಿ ಭಾಗಕ್ಕೆ ಮೇಲೆ ಹೇಳಿದಂತೆ ಹೊಗೆ ತಾಗಿಸಿದರೆ ಆ ಭಾಗದಲ್ಲಿ ಹಳದಿ ಕಪ್ಪು ಕೂಡಿದ ಬಣ್ಣವು ಕಾಣುತ್ತದೆ. ಈ ಪ್ರಕಾರವೇ ನಮ್ಮ ಎದೆಗುಂಡಿಯೊಳಗೆ ಶುಕ್ಲ ರಕ್ತ ವಾಯು ಸಂಚರಿಸುವುದರಿಂದ ಆ ಸ್ಥಳವು ಯಾವಾಗಲೂ ಒದ್ದೆಯಾಗಿರುತ್ತದೆ, ಅಲ್ಲಿ ಅದು ಆರಿರುವುದಿಲ್ಲ. ಆ ಪ್ರಕಾರವಿರುವ ಎದೆಗುಂಡಿಯೊಳಗೆ ಹೊಗೆಯು ತಗುಲಿದೊಡನೆ ಮೇಲೆ ಹೇಳಿದ ಬ್ರಹ್ಮಸ್ವರೂಪವಾದ ಶುಕ್ಲವು ದ್ರವಿಸಿ ರಕ್ತದಿಂದಲೂ ವಾಯುದಿಂದಲೂ ಕೂಡಿ ಜೀವಿಗಳಾಗುತ್ತವೆ. ಆ ಪ್ರಕಾರವಾದ ಜೀವಿಗಳಿಗೆ ಹುಳಗಳೆಂದು ಹೇಳುವುದು. ಆ ಹುಳಗಳು ಶ್ವಾಸಕೋಶವನ್ನು ಕೊರೆದು ಹುಣ್ಣು ಮಾಡಿ ಬಿಡುತ್ತವೆ. ಇದರಿಂದಲೇ ಕ್ಷಯರೋಗಿಗಳನ್ನು ಇತರ ಮಹಾರೋಗಿಗಳನ್ನು ಡಾಕ್ಟರರು ಪರೀಕ್ಷಿಸಿ ಶ್ವಾಸಕೋಶಗಳು ಹುಳಗಳು ಕೊರೆದು ನಾಶ ಮಾಡಿವೆ, ಆದುದರಿಂದ ಜೀವಿಸುವುದು ಅಸಾಧ್ಯವೆಂದು ಹೇಳಲು ಕಾರಣ. ಆದರೆ ಲೋಕದ ಜನರು ಹೀಗಿರುವ ಹೀಗಿರುವ ಯಾವುದೊಂದನ್ನು ಆಲೋಚಿಸದೆ ಚಿಂತಿಸದೆಯೂ ಈಗಿನ ಪರಿಷ್ಕಾರವು ಇದೆಂದು ಭಾವಿಸಿ ಅವನವನ ಜಡವನ್ನು ಜೀವನನ್ನು ಸ್ನೇಹಿಸದೆ ಅದರಿಂದುಂಟಾಗುವ ಗುಣದೋಷಗಳನ್ನು ಚಿಂತಿಸದೆ ಮೇಲೆ ವಿವರಿಸಿದ ದುರ್ನಡತೆಗಳಿಂದ ಅನೇಕ ರೋಗಗಳು ಉಂಟು ಮಾಡಿ ಕಷ್ಟಪಟ್ಟು ಅಧಪತನವಾಗಿ ಸತ್ತು ಹೋಗಲು ಕಾರಣವಾಗುತ್ತದೆ. ಎರಡನೇ ಕ್ರಮ ಕ್ರಮ ಎರಡನೇ ಸಿ ನಸ್ಯದಿಂದ ಉಂಟಾಗುವ ದೋಷ. ನಾವು ಶ್ವಾಸೋಚ್ಛ್ವಾಸ ಮಾಡುವ ಮೂಗಿನ ದ್ವಾರದಿಂದ ನಶ್ಯವನ್ನು ಮೇಲಕ್ಕೆಳೆದು ಕಪಾಲಕ್ಕೆ ಹೋಗಿ ಸೇರಿ ಕಠಿಣವಾದ ತಲೆನೋವು ಮತ್ತು ನರಗಳ ಶಕ್ತಿಯನ್ನು ಕುಂದಿಸಿ ಧಾತುವನ್ನು ನೀರು ಮಾಡಿ ಮೂಗಿನಿಂದಲೂ ಬಾಯಿಂದಲೂ ಕಫ ರೂಪದಲ್ಲಿ ಹೊರಗೆ ಬರುತ್ತದೆ ಮತ್ತು ಅನೇಕ ಕಠೋರ ರೋಗಗಳನ್ನುಂಟು ಮಾಡುತ್ತದೆ. ಅದು ಹೇಗೆಂದರೆ, ಒಂದು ಮನೆಯೊಳಗೆ ಪ್ರವೇಶಿಸುವುದಕ್ಕೆ ಹಿಂದಿರುಗಿ ಬರುವುದಕ್ಕೂ ಬಾಗಿಲುಗಳನ್ನಿಟ್ಟಿರುತ್ತದೆ. ಅದೇ ಬಾಗಿಲಿನಿಂದ ಮುಳ್ಳಿನ ಬೇಲೆ ಕಟ್ಟಿ ತಡೆದರೆ ತಡೆದರೆ ಅದರೊಳಗೆ ಹೋಗುವುದಕ್ಕೆ ಬರು ಹೊರಬರುವುದಕ್ಕೂ ಅಸಾಧ್ಯವಾಗುವುದು. ಹಾಗಿರುವಾಗ ಒಳಕ್ಕೆ ಹೋಗಬೇಕೆಂದಿರುವ ಉದ್ದೇಶದೊಂದಿಗೆ ಆ ಬೇಲಿಯ ಮೇಲೆ ಹೋಗಿ ಬಿದ್ದರೆ ಮುಳ್ಳಿ ಮುಳ್ಳು ತಾಗಿ ಗಾಯವಾಗಿ ಹುಣ್ಣಾಗಿ ಕಷ್ಟಪಡಲು ಕಾರಣವಾಗುತ್ತದೆ. ಈ ರೀತಿಯಲ್ಲಿಯೇ ನಾಸಿಕ ದ್ವಾರ ಮಾರ್ಗವಾಗಿ ಜೀವನು ವಾಯುರೂಪವಾಗಿ ಸದಾ ಸಮಯ ಗತಾಗತ ಮಾಡಿಕೊಂಡಿರುತ್ತೆಂದು ಸರ್ವರಿಗೂ ತಿಳಿದ ಸಂಗತಿಯಾಗಿದೆ. ಆ ಪ್ರಕಾರ ಜೀವನ ಗತಾಗತ ಮಾಡಿಕೊಂಡಿರುವ ಜೀವನ ಮಾರ್ಗವಾದ ಮೂಗಿನ ದ್ವಾರಕ್ಕೆ ನಸ್ಯವನ್ನು ತುರುಕಿ ತಡೆಗಟ್ಟಿ ವಾಯುವಿಗೆ ಸರಿಯಾಗಿ ಸಂಚರಿಸುವುದಕ್ಕೆ ಸಾಧ್ಯವಾಗದೆ ಜಲದೋಷ ಮೊದಲಾದ ರೋಗಗಳುಂಟಾಗಿ ಹುಣ್ಣಾಗಿ ಕಷ್ಟಪಟ್ಟು ಮಾತನಾಡುವುದಕ್ಕೂ ಶ್ವಾಸವನ್ನು ಬಿಡುವುದಕ್ಕೂ ಸಾಧ್ಯವಿಲ್ಲದೆ ಮೂಗಿನ ದ್ವಾರಗಳು ಮುಚ್ಚಿ ಬಾಯಿಯಿಂದ ಶ್ವಾಸ ಬಿಡುತ್ತಲೋ ಶಬ್ದ ಶಬ್ದ ಉದ್ಭವಿಸುವ ಭ್ರೂಮಧ್ಯದ ಕೆಳಗೆ ಹೊರಗಿನಿಂದ ಮೂಗಿನ ಮಾರ್ಗವಾಗಿ ಮೇಲಕ್ಕಿರುವ ಎರಡು ದ್ವಾರಗಳು ಬಾಯಿಯೊಳಗಿನಿಂದ ಅಣಕಿನೊಳಗೆ ಕೂಡಿ ಮೇಲೆ ಹೋಗುವ ಎರಡು ದ್ವಾರಗಳು ಹೋಗಿ ಸೇರುವ ಗುದಸ್ಥಾನದಲ್ಲಿ ಕಫದಿಂದ ಅಡಗಿಸಲ್ಪಟ್ಟು ಮಾತಾಡುವುದಕ್ಕೆ ಸಾಧ್ಯವಿಲ್ಲದೆ ಶ್ವಾಸ ಕಟ್ಟಿ ಕಷ್ಟಪಟ್ಟು ಸತ್ತು ಹೋಗಲು ಆಸ್ಪದವಾಗಿ ಬಿಡುವುದು. ಇವೆಲ್ಲವೂ ಲೋಕವಾಸಿಗಳಿಗೆ ಅನುಭವವಾಗಿರುವ ವಿಷಯವಾಗಿದೆ. ಈ ಪ್ರಕಾರ ಲೋಕದ ಜನರು ನೋಡಿ ಕೇಳಿ ಮತ್ತು ತಿಳಿದು ಮೇಲೆ ವಿವರಿಸಿದ ವಿಷಯದಲ್ಲಿ ಯಾವುದೊಂದು ಚಿಂತನೆಯಾಗಲಿ ಆಲೋಚನೆಯಾಗಲಿ ಮಾಡದೆ ಆಡಂಬರದಲ್ಲಿ ಮಾತ್ರ ಭ್ರಮಿಸಿ ಗರ್ವಿಷ್ಠರಾಗಿ ಇದು ಈ ಕಾಲದ ಪರಿಷ್ಕಾರವೆಂದ ಅಭಿಮಾನಿಸಿ ಯಾವುದೊಂದು ವಿವೇಕ ಬುದ್ಧಿ ಇಲ್ಲದೆಯೂ ಜೀವಿಗಳಲ್ಲಿ ಸ್ನೇಹವಿಲ್ಲದೆಯೂ ಮೇಲೆ ಹೇಳಿದ ದುರ್ವೃತ್ತಿಗಳಿಂದ ಜೀವನು ಅಧಪತನವಾಗಿ ಸತ್ತು ಹೋಗುವುದಕ್ಕೆ ಅವಕಾಶವಾಯಿತು. ಕ್ರಮ ಎರಡನೇ ಡಿ. ಹೊಗೆಸೊಪ್ಪು, ಅಡಿಕೆ, ಸುಣ್ಣ ಮುಂತಾದವುಗಳನ್ನು ಉಪಯೋಗಿಸುವುದರಿಂದ ಉಂಟಾಗುವ ದೋಷಗಳು ಯಾವುದೆಂದರೆ, ನಮಗೆ ಜೀರ್ಣಶಕ್ತಿ ಇಲ್ಲದೆ ಹಲವು ಥರದ ಉದರ ರೋಗಗಳುಂಟಾಗಿ ಕಫ ಮೊದಲಾದದರಿಂದ ಗಂಟಲಿನ ದ್ವಾರಗಳು ಮುಚ್ಚಿ ಬಾಯಿ ಅಶುದ್ಧವಾಗಿ ದುರ್ವಾಸನೆ ಉಂಟಾಗಲು ಅವಕಾಶವಾಗಿ ಎಷ್ಟೋ ಕಠಿಣವಾದ ಕಪಾಲಕುರು, ಗಂಟಲು ಹುಣ್ಣು ಮೊದಲಾದ ರೋಗಗಳು ಉಂಟಾಗಿ ಹುಣ್ಣಾಗಿ ಎರೇಸೆಯಾಗಿ ಹುಳವಾಗಿ ಸತ್ತು ಹೋಗಲು ಕಾರಣವಾಗುತ್ತದೆ. ಅದು ಯಾವ ರೀತಿಯಲ್ಲೆಂದರೆ, ನಾವು ಭಕ್ಷಿಸುವ ಆಹಾರಗಳು ಜೀರ್ಣವಾಗುವುದು ಲಾಲಾಜಲದಿಂದಾಗಿ. ಉಮಿ ನೀರೆಂದು ಹೇಳುವುದು ಲಾಲಾಜಲ ಎಂದರೆ ಜೊಲ್ಲು ನೀರು. ಅದು ನಮ್ಮ ಮೇಲ್ಭಾಗದಲ್ಲಿರುವ ಹೃದಯನಾದ ಅಗ್ನಿನೇತ್ರದುಂಟಾಗುವ ಬಿಸಿ ನೀರಾಗಿದೆ. ಎಂದರೆ ನಮ್ಮ ಒಳಗಿನಿಂದ ಕೂಡಿ ಕೆಳಗ ಕೆಳಗಾಗಿ ಹೊಟ್ಟೆಗಿಳಿದು ಬಂದು ನಾವು ತಿಂದಿರುವ ಆಹಾರವನ್ನು ಜೀರ್ಣ ಮಾಡುತ್ತದೆ. ಆ ನೀರನ್ನು ಕುಡಿ ನೀರೆಂದು ಹೇಳುವುದಕ್ಕಾಗಿದೆ. ಅದಕ್ಕೆ ಕುಡ ನೀರೆಂತಲೂ ಹೇಳಬಹುದು. ಅದೇ ಜೊಲ್ಲು ನೀರು, ಸಲೈವ. ಆ ಆ ಪ್ರಕಾರ ನಮ್ಮ ಹೊಟ್ಟೆಯೊಳಗೆ ಭುಜಿಸಿರುವ ಆಹಾರವನ್ನು ಜೀರ್ಣಿಸುವ ಜೊಲ್ಲು ನೀರಕ್ಕೆ ಒಳಕ್ಕೆ ತೆಗೆದುಕೊಳ್ಳದೆ ಹೊಗೆಸೊಪ್ಪು, ಅಡಿಕೆ, ಸುಣ್ಣ ಮುಂತಾದವುಗಳನ್ನು ಬಾಯೊಳಗೊಟ್ಟು ಜಿಗಿದು ಮೇಲೆ ಹೇಳಿದ ಲಾಲಾಜಲವನ್ನು ಹೊಟ್ಟೆಯೊಳಗೆ ಹೋಗಿಕೊಡದೆ ಹೊರಕ್ಕೆ ಉಗುಳಿ ಬಿಡುತ್ತೇವೆ. ಈ ನಿಮಿತ್ತ ಅಜೀರ್ಣ ಉಂಟಾಗಿ ಅನೇಕ ರೋಗಗಳು ಎಂದರೆ ಅತಿಸಾರ, ಉಷ್ಣಾತಿಸಾರ, ಹೊಟ್ಟೆ ಹುಣ್ಣು, ಹೊಟ್ಟೆನೋವು ಮೊದಲಾದ ಅನೇಕ ರೋಗಗಳು ಉಂಟಾಗಿದೆ. ಮತ್ತು ಗಂಟಲು ಗುಂಡಿಗೆ ಮುಂತಾದ ಸ್ಥಳಗಳಲ್ಲಿ ಕಫ ವೃದ್ಧಿಯಾಗಿ ತಡೆದು ಬಾಯಿ ಅಶುದ್ಧವಾಗಿ ದುರ್ವಾಸನೆ ಉಂಟಾಗುತ್ತದೆ. ಅದಲ್ಲದೆ ಹೊಗೆಸೊಪ್ಪಿನ ರುಕ್ತತೆ, ಯಾದ ಆವಿಯು ಸುಣ್ಣದ ಬಿಸಿಯುಂಟಾದ ಉಷ್ಣವಾದ ಆವಿಯು ಅಡಿಕೆಯ ಚಿಗುರು ದವಡೆಯೊಳಗೆ ವ್ಯಾಪಿಸಿ ಹಿಡಿದುಕೊಂಡು ಹೆಚ್ಚು ಹೆಚ್ಚಾಗಿ ಬೆಳೆದು ಹುಣ್ಣಾಗಿ ಕಪಾಲಕುರುವೆಂಬ ರೋಗವುಂಟು ಮಾಡಿ ಹಣ್ಣಾಗಿ ಕೆಟ್ಟು ಹುಳವಾಗಿ ನೀರು ಕೂಡ ತೆಗೆದುಕೊಳ್ಳುವುದಕ್ಕೂ ನುಂಗುವುದಕ್ಕೂ ಉಪಾಯವಿಲ್ಲದೆ ಕಷ್ಟಪಟ್ಟು ಸತ್ತು ಹೋಗಲು ಕಾರಣವಾಗುತ್ತದೆ. ಎಂದರೆ ಇದೆಲ್ಲ ಲೋಕದ ಜನರು ಚಿಂತಿಸದೆಯೂ ಆಲೋಚಿಸದೆಯೂ ಪರಿಷ್ಕಾರದಲ್ಲಿ ಭ್ರಮಿಸಿ ಆಡಂಬರವನ್ನು ಕಟ್ಟಿಕೊಂಡು ಎಲೆ ಅಡಿಕೆ ತಿನ್ನುವುದೆಂದು ಹೇಳಿ ಮೇಲೆ ಹೇಳಿದ ವಸ್ತುಗಳನ್ನು ವೀಳ್ಯದೆಲೆಯ ಸಮೇತ ಬಾಯಿಗೆ ಹಾಕಿ ಜಿಗಿದು ತುಟಿಯನ್ನು ಕೆಂಪು ಮಾಡಿ ಮೋಹನರೂಪಿಗಳಾಗಿ ಲೋಕವಾಸಿಗಳನ್ನು ಮೋಹಗೊಳಿಸಿ ವಶೀಕರಿಸುವುದಕ್ಕೆ ಮಾತ್ರ ಬೇಕಾಗಿ ಮೇಲೆ ಕೆಳಗೆ ನೋಡದೆ ಯಾವುದೊಂದು ಆಲೋಚನೆ ಇಲ್ಲದೆ, ಎಂದರೆ ಮುಂದಕ್ಕೆ ಇದರಿಂದ ಏನಾಗುತ್ತದೆ ಎಂತಲೂ ಹಿಂದೆ ನಮ್ಮ ಸ್ಥಿತಿ ಏನಾಯಿತೆಂತಲೂ ಆಲೋಚಿಸದೆ ಲೋಕದ ಜನರು ವಶೀಕರಿಸುವುದಕ್ಕೆ ಬೇಕಾಗಿ ಮೋಹನ ರೂಪಗಳಾಗಿ ನಡೆಯುವುದಕ್ಕೆ ಅವಕಾಶವಾಗುತ್ತದೆ. ಕ್ರಮ ಮೂರು. ಬುದ್ಧಿಗೆ ಮಂದ್ಯವು ತಮಗುಣವು ಜಡಕ್ಕೆ ಅನೇಕ ವಿಧವಾಗ ವಿಧವಾದ ರೋಗಗಳನ್ನು ಉಂಟು ಮಾಡಿ ಬಿಡುವ ಶವಗಳೆಂಬ ಆಡು, ಕೋಳಿ, ಮೀನು ಮೊದಲಾದವುಗಳು ಮತ್ತು ಜೀವನು ನಾಶ ಮಾಡಿದ ಮತ್ತು ತನ್ನಂತೆ ಜೀವನು ನಾಶವಾದ ಶವಗಳನ್ನು ಜೀವೋತ್ಪನ್ನವಾಗುವ ಮೊಟ್ಟೆಗಳನ್ನು ಭಕ್ಷಿಸುವುದಕ್ಕಾಗದು. ಮೇಲೆ ಹೇಳಿದವುಗಳು ಭಕ್ಷಿಸಿದರೆ ಉಂಟಾಗುವ ದೋಷಗಳು ಯಾವುದೆಂದರೆ, ಲೋಕದಲ್ಲಿರುವ ಎಷ್ಟೋ ದೊಡ್ಡದಾಗಿರುವ ವಿಷವು ಶವ. ಅದು ಹೇಗೆಂದರೆ, ಒಬ್ಬನು ಸತ್ತರು ಸತ್ತರೆ ಹೊಂಡ ತೆಗೆದು ಅದರೊಳಗಿಟ್ಟು ಮಣ್ಣಿನಿಂದ ಮುಚ್ಚುವುದು, ಅಲ್ಲವಾದರೆ ಸುಟ್ಟು ಬೂದಿ ಮಾಡುವುದು ಎನ್ನುವಾಗ ಅದೆಷ್ಟು ವಿಷವಾದದೆಂದು ಗೊತ್ತಾಗುತ್ತದೆ. ಎಂದರೆ ಶವ ಶವವೆಂದು ಹೇಳುವುದು ಜೀವನಿಲ್ಲದೆ ಹೋದ ಸಮಯಕ್ಕಾಗಿದೆ. ಸತ್ತು ಹೋಯಿತೆಂದು ಹೇಳುವುದು ಸತ್ ಹೋಯಿತೆನ್ನುವುದೇ. ಇದು ಜೀವನ ಜಡದಿಂದ ಬಿಟ್ಟು ಹೋದುದಕ್ಕಾಗಿದೆ. ಅದೇ ಜೀವನು ಜಡದಲ್ಲಿರುವ ಕಾಲದವರೆಗೂ ಶವವೆಂದು ಸತ್ತು ಹೋಯಿತೆಂದು ಲೋಕದ ಜನ ಯಾರೂ ಹೇಳಲಾರರು. ಅಂಥ ಸಮಯದಲ್ಲೆಲ್ಲ ಹೇಳಿಬರುವುದು ಮನುಷ್ಯ, ಆನೆ, ಕುದುರೆ, ಕತ್ತೆ, ಆಡು, ಬೆಕ್ಕು, ಕೋಳಿ, ಮೀನು, ಹಾವು, ಹಲ್ಲಿ, ಓತಿ, ಕಪ್ಪೆ, ಮುಂಗುಸಿ, ಪೊಣಗು, ಬೆಕ್ಕು, ಮೊಲ, ಹಂದಿ, ಜಿಂಕೆ, ಹುಲಿ, ಸಿಂಹ, ಕರಡಿ ಮಾತ್ರವಲ್ಲ, ಎಷ್ಟೋ ಅಸಂಖ್ಯಾತ ಜೀವಿಗಳ ಹೆಸರು. ಎಂದರೆ ಇದೆಲ್ಲ ಅವುಗಳ ಒಳಗಿರುವ ಜೀವನು ಇರುವ ಕಾಲದಲ್ಲಿ ಮಾತ್ರವೇ ಹೇಳಿ ಬರುವುದಂಥದ್ದು ಆಗಿರುವುದು. ಯಾವಾಗ ಅವುಗಳೊಳಗೆ ಅವುಗಳೊಳಗಿರುವ ಜೀವನು ನಾಶವಾಗಿ ಹೋಯಿತು, ಆ ಸಮಯದಲ್ಲಿ ಮನುಷ್ಯನು ಶವ, ನಾಯಿಯ ಶವ, ಬೆಕ್ಕಿನ ಶವ, ಆನೆಯ ಶವವೆಂದು ಹೇಳಿಬರುತ್ತದೆ. ಆಗ ಅವುಗಳು ಒಳಗೆ ಜೀವನು ಇರುವ ಸಮಯ ಮಾತ್ರವೇ ಅವುಗಳಿಗೆ ಆ ಹೆಸರು ಹೇಳಿಬರುವುದು. ಯಾವಾಗ ಅದರೊಳಗಿರುವ ಜೀವನು ಯಾವ ರೀತಿಯಲ್ಲಿ ನಾಶವಾದರೂ ಅಥವಾ ಕತ್ತಿಯಿಂದ ಕಡಿದು ಗುದ್ದು ಹಾಕಿಯೂ, ಕೊಯ್ದು ಗುಂಡು ಹೊಡೆದು ಸುಟ್ಟು ಹಾಕಿಯೂ, ಇನ್ನು ಯಾವ ವಿಧದಲ್ಲಿಯಾದರೂ ಜೀವನು ಹೊರಗೆ ಹೋಗಿ ನಾಶವಾದರೆ ಯಾವ ಜೀವಿಯಾದರೂ ಸರಿ ಅದಕ್ಕೆ ಶವವೆಂದು ಹೆಸರಾಗುವುದು. ಆಗ ಮನುಷ್ಯನೆಂದು ಅಭಿಮಾನಿಸಿ ಬರುವವರ ಶವಕ್ಕೂ ಪ್ರತ್ಯೇಕವಾದ ಒಂದು ವಿಷಯ ವಿಧಿಯಿಲ್ಲ. ಎಲ್ಲ ಜೀವಿಗಳು ಜಡದಿಂದಲೂ ಜೀವನ ನಾಶವಾಗಿ ಹೋದರೆ ಅದು ಶವವೇ ಸರಿ. ಈ ರೀತಿ ಈ ರೀತಿಯ ಯಾವುದೊಂದು ಆಲೋಚನೆಯಿಲ್ಲದೆ ಜನರ ಜನಗಳು ಇದು ನನ್ನ ತಂದೆಯ ಶವ, ತಾಯಿಯ ಶವ, ಕುಟುಂಬ ಕುಟುಂಬದವರ ಶವ, ಅಲ್ಲದಿದ್ದರೆ ನನ್ನ ಬಂಧುಗಳ ಕಡೆಯ ಶವವೆಂದಲೂ ಹೀಗೆ ಹೇಳಿಬರುತ್ತದೆ. ಹೀಗೆಂದು ಮಾತ್ರವೇ ಅಲ್ಲ, ಶವವನ್ನು ಹುಗಿದಾಗ ಮೇಲೆ ಅಥವಾ ಸುಟ್ಟ ಅನಂತರ ನಮಗೆ ಬಾಯಾರಿಕೆ ನೀರು ಕುಡಿಯಬಹುದು ಎಂದು ಹೇಳಿ ಆ ಪ್ರಕಾರವೇ ಮಾಡಿ ಬರುತ್ತಾರೆ. ಅದಲ್ಲದೆ ತಾಯಿ ತಂದೆ ಎಂದು ಮಾತ್ರವೇ ಅಲ್ಲ, ತಮ್ಮ ಕುಟುಂಬದ ಯಾರಾದರೂ ಸತ್ತು ಹೋದರೆ ಅವರಿಗೆ ಸೂತಕ ಉಂಟು. ಸೂತಕವೆಂದರೆ ಅಶುದ್ಧ. ಆಗ ಕುಟುಂಬದಲ್ಲಿ ಯಾರಾದರೂ ಸತ್ತರೆ ಅವರಿಗೆ ಸೂತಕವಾಗಿ ಅಶುದ್ಧವಾಗಿ ಅವರನ್ನು ಪ್ರತ್ಯೇಕವಾಗಿ ನಿಲ್ಲಿಸುತ್ತಾರೆ. ಅದರಂತೆ ಆ ಊರಿನವರು ಅವರಿಗೆ ಅಶುದ್ಧ ಉಂಟು, ಅವರು ಅಶುದ್ಧವಾಗಿರುತ್ತಾರೆ, ಅವರನ್ನು ಮುಟ್ಟಬಾರದು ಅಂತಲೂ ಹೇಳಿ ಅವರನ್ನು ವರ್ಜಿಸಿ ಒಂದು ಪ್ರತ್ಯೇಕ ಅಶುದ್ಧ ಜಾತಿಯಾಗಿ ವಿಚಾರಿಸುತ್ತಾರೆ. ಅವರು ಹಾಗೆಯೇ ನಿಲ್ಲಬೇಕಾಗುತ್ತದೆ. ಹೀಗೆ ಮಾಡುವುದು ಲೋಕದಲ್ಲಿ ಮಿಕ್ಕ ಜೀವಿಗಳು ಜೀವನಾಶವಾಗಿದ್ದಾಗ ಶವವಾಗಿರುವ ಶವವನ್ನು ವರ್ಜಿಸಿದೊಡೆಯೇ ಅದನ್ನು ಅಶುದ್ಧವಾಗಿ ಭಾವಿಸದೆಯೂ ಈ ಪ್ರಕಾರವಾಗಿರುವ ಹೆಣಗಳನ್ನು ಹೊಟ್ಟೆ ತುಂಬ ತಿನ್ನುವುದಿದ್ದಾರೆ. ಈ ರೀತಿಯಲ್ಲಿರುವ ಜನರೇ ಯಾವುದೊಂದು ಆಲೋಚನೆ ಇಲ್ಲದೆ ಮೇಲೆ ಹೇಳಿದ ಪ್ರಕಾರ ನಡೆದುಕೊಂಡು ಬರುವುದು ಎಂದರೆ ಶವಕ್ಕೆ ಸಮನಾದ ವಿಷವು ಬೇರೊಂದಿಲ್ಲ. ಅದು ಹೇಗೆಂದರೆ, ಈಗ ಬೆಳಗ್ಗೆ ಎಂಟು ಗಂಟೆಯಾಗಿರುತ್ತದೆ. ಈ ಕಾಲದಲ್ಲಿ ಒಬ್ಬನು ಇಲ್ಲಿ ಸತ್ತು ಬಿದ್ದರೆ ಅಥವಾ ಯಾವ ಜೀವಿಗಳನ್ನಾದರೂ ಕೊಂದು ಹಾಕಿಯೂ ತಿವಿದು ಗುಂಡೆ ಹೊಡೆದು ಜೀವನ ನಾಶವಾಗಿ ಬಿದ್ದು ಹೋಗಿರುತ್ತದೆ. ಹಾಗಿರುವ ಹೆಣವನ್ನು ನಾವು ಏನೊಂದನ್ನು ಮಾಡದೆ ಅಲ್ಲಿಯೇ ಬಿಟ್ಟು ಹೋಗುವ ಮತ್ತೆ ನಾಳೆ ಅದೇ ಎಂಟು ಗಂಟೆಯ ಕಾಲದಲ್ಲಿ ಬೆಳಗ್ಗೆ ಬಂದು ನೋಡಿದರೆ ಅದು ಹೇಗಿರುತ್ತೆಂದರೆ ಅದು ತೀರಾ ಕೆಟ್ಟ ಹುಣ್ಣಾಗಿ ಹುಳವಾಗಿ ನೀಲಿ ಬಣ್ಣದಿಂದ ಕೂಡಿ ಒಂದು ವಿಧದ ನೀರು ಸೋರುತ್ತಾ ಬಹು ದುರ್ವಾಸನೆ ಉಳ್ಳದ್ದಾಗಿರುವುದು. ಇದೆಲ್ಲವೂ ಈ ಲೋಕದ ಜನರಿಗೆ ತಿಳಿದು ಸಂಗತಿಯಷ್ಟೇ. ಅಂತಹ ಹೆಣವನ್ನು ಯಾರಾದರೂ ತಿನ್ನುವುದುಂಟೋ ಎಂದು ಆಲೋಚಿಸಿದರೆ ತಿನ್ನುವುದಿಲ್ಲ. ಕಾರಣವೆಂದರೆ ಆ ಹೆಣವು ಕೆಟ್ಟ ಹುಳವಾಗಿ ನಾರುವುದರಿಂದಲೂ, ಎಂದರೆ ಆ ಪ್ರಕಾರದಲ್ಲಿ ಕೆಟ್ಟ ಹುಳವಾಗಿ ನೀರು ಹರಿದು ವಾಸನೆ ಉಂಟಾದದ್ದು ಆ ಹೆಣದಿಂದಲೋ ಇಲ್ಲದಿದ್ದರೆ ಇನ್ನಿತರ ವಸ್ತುವಿನಿಂದಲೋ ಎಂದು ಯೋಚಿಸಿದರೆ ಬೇರೆ ಯಾವುದರಿಂದಲೂ ಉಂಟಾದದ್ದಲ್ಲ, ಆ ಹೆಣದಿಂದಲೇ ದುರ್ವಾಸನೆ ಉಂಟಾದದ್ದು. ಎಂದರೆ ಶವಗಳು ಮೇಲೆ ಹೇಳಿದಂತೆ ಕೊಳೆತು ಹುಳವಾಗಿ ನೀರುಳಿದು ನಾತ ಉಂಟಾಗಲು ಕಾರಣವಾಗಿರುವುದಂತಾಲೋಚಿಸುವಾಗ ಅದರಲ್ಲಿ ಜೀವನಿಲ್ಲದುದರಿಂದಲಾಗಿದೆ. ಜೀವನಿಲ್ಲದೆ ಹೋದುದರಿಂದ ಹಾಗೆ ಉಂಟಾಗಲು ಕಾರಣವಾಗಿರುವುದೆಂದರೆ ರಕ್ತವಿಲ್ಲದುದರಿಂದವೆಂದು ಗೊತ್ತಾಗುತ್ತದೆ. ಎನ್ನುವಾಗ ರಕ್ತವು ಎಂಥದು ಎಂದರೆ ಅದು ಜೀವನ ಶಕ್ತಿ. ಅಂಥ ಶಕ್ತಿಗೆ ಮನಸ್ಸೆಂದು ಹೇಳುವುದು. ಆ ಮನಸ್ಸಾಗಿರುವ ಶಕ್ತಿ ಸರ್ವವ್ಯಾಪಿಯಾಗಿರುವ ಜ್ವಲಿಸಿಕೊಂಡಿರುವುದು. ಅದಕ್ಕೆ ಕುಂಡಲಿನಿ ಶಕ್ತಿ ಎನ್ನುವುದು. ಆ ಶಕ್ತಿಯಿಂದಲೇ ಲೋಕೋತ್ಪತ್ತಿ ಆದದ್ದು. ಅದರಿಂದಲೇ ಲೋ ಆದುದರಿಂದಲೇ ಲೋಕದ ತಾಯಿ ಕುಂಡಲಿನಿ ಶಕ್ತಿ. ಆ ಶಕ್ತಿಗೆ will power ಎಂದರೆ ಮನಃಶಕ್ತಿ ಎಂದೆನ್ನುವುದು. ಆ ಪ್ರಕಾರದಿಂದಿರುವ ಶಕ್ತಿ ಜಡದಲ್ಲಿರುವಾಗ ಜಡದ ಸರ್ವ ಭಾಗಗಳಲ್ಲಿಯೂ ವ್ಯಾಪಿಸಿಕೊಂಡಿರುವುದು. ಹಾಗೆ ಜಡದಲ್ಲಿ ವ್ಯಾಪಿಸಿಕೊಂಡಿರುವ ಶಕ್ತಿಯು ರಕ್ತವಾಗಿದೆ. ಅಂತ ರಕ್ತವು ಜಡದಿಂದ ಬಹು ಪ್ರಕ ಬಹು ಪ್ರಕಾರದ ಪ್ರವರ್ತನೆಗಳಿಂದಲೂ ಕೊಂಚ ಕೊಂಚವಾಗಿ ಬರುವಾಗ ನೀರು ಅಧಿಕವಾಗಿ ಜಡಕ್ಕೇನು ಶಕ್ತಿ ಇಲ್ಲವಾಗಿ ಬರುವುದು. ಆಗ ರಕ್ತವು ಕಡಿಮೆಯಾಗುತ್ತಿರಲು ಶಕ್ತಿ ಕ್ಷಯವಾಗುವುದೆಂದು ಸರ್ವರಿಗೂ ತಿಳಿದ ವಿಷಯವೇ. ಇಷ್ಟಲ್ಲದೆ ಅತಿ ರಕ್ತ ಪುಷ್ಟಿಯಿಂದೊಡಗೂಡಿರುವ ಬಲವಂತನಾದ ಒಬ್ಬನಿಗೆ ನಾವು ನಮ್ಮ ಬೆರಳಿನಿಂದ ಬಡಿಯುವ ಎಂದರೆ ಕುಟ್ಟಿ ಒಡೆದರೆ ಆಗ ಯಾವ ಶಬ್ ಸ್ಥಳಕ್ಕೆ ಆ ಕುಟ್ಟಿ ಬಿದ್ದಿರುತ್ತದೋ ಆ ಸ್ಥಳದಲ್ಲಿ ರಕ್ತವು ದಪ್ಪವಾಗಿ ಬೀಗು ಕಾಣುವುದು. ಆ ಪ್ರಕಾರವಾಗಿ ರಕ್ತ ಪುಷ್ಟಿಯಿಂದೊಡಗೂಡಿದ ಒಬ್ಬನು ಅಕಸ್ಮಾತ್ತಾಗಿ ಸತ್ತು ಐದು ಮಿನಿಟ್ ಕಳೆದು ನೋಡಿದರೆ ರಕ್ತವು ಕಾಣುವುದಿಲ್ಲ. ಏಕೆ? ರಕ್ತವು ಎತ್ತ ಕಡೆಗೆ ಹೋಯಿತು? ಯಾವ ದಾರಿಯಿಂದ ಹೋಯಿತೆಂದು ಆಲೋಚಿಸಿದರೆ ಜೀವನು ಅದರೊಳಗಿಂದ ನಶಿಸಿ ಹೋದಾಗ ರಕ್ತವು ಇಲ್ಲವಾದದ್ದು. ಆಗ ಜೀವನು ಶಕ್ತಿಯೇ ರಕ್ತವೆಂದು ತಿಳಿಯಲಾಯಿತು. ಅದಕ್ಕೊಂದು ಉದಾಹರಣೆ, ಮಳೆಗಾಲದಲ್ಲಿ ಮಳೆ ಮೋಡವಿರುವಾಗ ಆಕಾಶದಲ್ಲಿ ಒಂದು ಬಿಲ್ಲು ಕಾಣುವುದು. ಅದಕ್ಕೆ ಮಳೆಬಿಲ್ಲೆಂದು ಹೇಳಬರುವುದು. ಅದು ಹೇಗೆ ಎಂದು ಹೇಳಿದರೆ, ಸೂರ್ಯನಿಗೆ ಎದುರಾಗಿ ಮೋ ಮಳೆ ಮೋಡ ನಿಲ್ಲುವಾಗ ಸೂರ್ಯನ ಕಿರಣವು ಆ ಮೇಘದಲ್ಲಿ ಪ್ರತಿಬಿಂಬಿಸಿದ್ದಾಗಿದೆ. ಆ ಪ್ರಕಾರವಾಗಿರುವ ಮೇಘ ನೀರಿನಲ್ಲಿ ಸೂರ್ಯನ ಶಕ್ತಿಯಾಗಿರುವ ಕಿರಣವು ಪ್ರತಿಬಿಂಬಿಸಿದಾಗ ಮಳೆ ಬಿಲ್ಲು ಕಾಣಬರಲು ಅವಕಾಶವಾದದ್ದಾಗಿದೆ. ಅದೇ ಪ್ರಕಾರ ನಮ್ಮಲ್ಲಿರುವ ಜೀವನು ಸೂರ್ಯನಾಗಿರುವುದು. ಪ್ರಾಣವೆಂದು ಹೇಳುವುದು ತಾನೇ ಆ ಸೂರ್ಯನಿಗೆಯೇ. ಹಾಗೆ ಸೂರ್ಯನಾಗಿರುವ ಪ್ರಾಣನು ಜ್ವಲಿಸಿಕೊಂಡಿರುವ ಶಕ್ತಿಯೇ ಕಿರಣವು. ಆ ಶಕ್ತಿ ನಮ್ಮ ಜಡದಲ್ಲಿರುವ ಮೇಘವಾಗಿರುವ ನೀರಿನಲ್ಲಿ ಪ್ರತಿಬಿಂಬಿಸಿದಾಗ ಸೂರ್ಯನ ಕಿರಣವು ಮಳೆಯ ಮೇಘದಲ್ಲಿ ಪ್ರಕಾಶಿಸುವುದು ಯಾವ ಪ್ರಕಾರವೋ ಹಾಗೆಯೇ ನಮ್ಮ ಜಡದಲ್ಲಿರುವ ಮೇಘವಾಗಿರುವ ನೀರಿನಲ್ಲಿರುವ ಸೂರ್ಯನಾಗಿರುವ ಪ್ರಾಣನ ರಶ್ಮಿಯೂ ಪ್ರಕಾಶಿಸುತ್ತಿರುವುದು. ಯಾವಾಗ ಪ್ರಾಣನು ಜಡದಿಂದ ನಶಿಸಿ ಹೋಯಿತೋ ಆಗ ಆ ಕಿರಣಗಳು ಇಲ್ಲ. ಏಕೆಂದರೆ ಜಡದ ಉತ್ಪತ್ತಿಯು ವಿಷದಿಂದ ಕೂಡಿದಾಗಿದೆ. ಅದು ಹೇಗೆಂದರೆ ಎರಡು ವಸ್ತುಗಳಿಲ್ಲದೆ ಯಾವುದೊಂದು ಸೃಷ್ಟಿಯೂ ಇಲ್ಲ. ಆ ವಸ್ತುಗಳನ್ನೇ ಎಂದರೆ ಸತ್ ಮತ್ತು ಅಸತ್. ಸತ್ ಎಂದರೆ ಅಮೃತವು, ಅಸತ್ ಎಂಬುದು ವಿಷವು ಆಗಿರುವುದರಿಂದ ಅಮೃತವು ವಿಷವು ಸೇರಿಯೇ ಸರ್ವ ವಸ್ತುಗಳು ಉತ್ಪತ್ತಿಗಳು. ಆ ಪ್ರಕಾರವಾಗಿರುವ ಅಮೃತದಲ್ಲಿರುವ ರಕ್ತವು ಪ್ರಾಣನಾಗಿರುವ ಸೂರ್ಯನು ಎಂದರೆ ಸೂರ್ಯನ ಕಿರಣವೆಂದು ಹೇಳುವುದು ಬೆಂಕಿ ಕೆಂಡದೊಳಗಿರುವ ಪ್ರಕಾಶವಾಗಿರುವ ಶಕ್ತಿ ಯಾವ ಪ್ರಕಾರದಲ್ಲಿ ಅಡಗಿ ಇದೆಯೋ ಆ ಪ್ರಕಾರವೇ ಸೂರ್ಯನ ಶಕ್ತಿಯಾಗಿರುವ ಕಿರಣವು ತನ್ನಲ್ಲಿ ಅಡಗಿಕೊಂಡಿರುವುದು. ಯಾವಾಗ ಬೆಂಕಿ ಕೆಂಡದಿಂದ ಪ್ರಕಾಶವು ಜ್ವಲಿಸುತ್ತದೋ ಆ ಸಮಯ ತಮಸ್ಸಾಗಿರುವ ಎಂದರೆ ಅಂಧಕಾರವಾಗಿರುವ ಕತ್ತಲೆ ಹೋಗಿ ಪ್ರಕಾಶಿಸುತ್ತದೆ. ಈ ಪ್ರಕಾರದಲ್ಲಿಯೇ ತನ್ನಲ್ಲಿ ಅಡಗಿರುವ ಸೂರ್ಯಕಿರಣವಾಗಿರುವ ಶಕ್ತಿಯು ಯಾವಾಗ ಜ್ವಲಿಸಿ ಪ್ರಕಾಶಿಸುವುದೋ ಆಗ ನಮಗೆ ಪ್ರಕಾಶ ಉಂಟಾಗಿ ಎಲ್ಲವೂ ತಿಳಿಯುವುದಕ್ಕಾಗುತ್ತದೆ. ಆದುದರಿಂದ ಪ್ರಾಣವಾಗಿರುವ ಸೂರ್ಯನ ಕಿರಣವು ಶಕ್ತಿಯಾಗಿ ವಿಷವಾಗಿರುವ ಮೇಘ ನೀರಿನಲ್ಲಿ ಸೇರಿದ್ದು, ಯಾವಾಗ ಪ್ರಾಣನಾಗಿರುವ ಸೂರ್ಯನು ಜಡದಿಂದ ನಶಿಸಿ ಹೋಗುತ್ತದೋ ಆ ಸಮಯದಲ್ಲಿ ಮೇಘ ನೀರಾಗಿರುವ ನೀರಿನೊಡನೆ ಸೇರಿದ ಶವವಾಯಿತು. ಆದುದರಿಂದ ಶಬ್ದ ಅದರಿಂದ ಆದುದರಿಂದ ಶವವು ಹಾಳಾಗಿ ಹುಳವಾಗಿ ದುರ್ಗಂಧ ಉಂಟಾಗುವುದಕ್ಕೆ ಕಾರಣವಾಗಿ ತೀರಿದ್ದು. ಆದುದರಿಂದಲೇ ಶವಗಳನ್ನು ತಿನ್ನಲು ಸಾಧ್ಯವಿಲ್ಲವೆಂದೆನ್ನಲು ಕಾರಣವು ಎಂದರೆ ಲೋಕದ ಜನರು ಈ ಪ್ರಕಾರವಾದ ಯಾವುದೊಂದೂ ಆಲೋಚಿಸದೆ ಶವವನ್ನು ತಿಂದರೆ ಒಳ್ಳೆಯ ಬಲವು ಸಿಕ್ಕುವುದೆಂದು ಹೇಳಿ ಅನೇಕ ಜೀವಿಗಳನ್ನು ಅನೇಕ ಪ್ರಕಾರದಲ್ಲಿ ಹಿಡಿದು ಕೊಂದು ಜೀವನ ನಾಶ ಮಾಡಿ ಶವವನ್ನು ತಿನ್ನುವುದು. ಅದಲ್ಲದೆ ಸತ್ ಮತ್ತು ವಿಷವು ಸೇರಿ ಮರಿಯಾಗಲು ಸಿದ್ಧವಾಗಿರುವ ಮೊಟ್ಟೆ ಎಂದರೆ ಸತ್ ಸ್ವಲ್ಪವೂ ವಿಷವು ಜಾಸ್ತಿಯೂ ಆಗಿರ್ ಆಗಿ ಮರಿ ಮರಿಯಾಕಾರಕ್ಕೆ ಬಂದಿರುವ ಮೊಟ್ಟೆಗಳನ್ನು ತಿನ್ನುತ್ತಾರೆ. ಆದ್ದರಿಂದ ಮೊಟ್ಟೆಯು ಮಹಾ ವಿಷವಾಗಿದೆ. ವಿಷದಿಂದ ಸರ್ವ ರೋಗಗಳು ಉತ್ಪತ್ತಿ. ಹಾಗೆಯೇ ಇರುವ ಮೊಟ್ಟೆಯನ್ನು ತಿಂದರೆ ಹೊಟ್ಟೆಯು ಸ್ತಂಭನವಾಗಿಯೂ ಗಟ್ಟಿಯಾಗಿಯೂ ಜಡದಲ್ಲೆಲ್ಲ ಮೆದಸ್ಸು ಎಂದರೆ ನೀರು, ಕಫ ಮೊದಲಾದವು ಸೇರಿದ ಮಾಂಸವು ಬೆಳೆದು ಬಲವಾಗಿಯೂ ಬರುತ್ತದೆ. ಅದು ಕಾಲಾತಿಕ್ರಮವಾಗುತ್ತಾ ಆಗುತ್ತಾ ಹಲವು ರೋಗಗಳಲ್ಲಿಯೂ ಕೊಂಡು ಹೋಗಿ ಸೇರುತ್ತದೆ. ಈ ಪ್ರಕಾರದಲ್ಲಿ ಲೋಕವಾಸಿಗಳು ಹಲವು ವ್ಯಾಧಿಗಳನ್ನುಂಟು ಮಾಡಿ ಕಷ್ಟಪಡುತ್ತಾರೆ. ಎಂದರೆ ಈ ಪ್ರಕಾರದ ವರ್ತನೆಗಳೆಲ್ಲವೂ ಅಧಿಕ ಅನ್ಯಾಯವಾಗಿಯೂ ಜೀವಕಾರುಣ್ಯವಿಲ್ಲದೆಯೂ ನಿರ್ದಯವಾಗಿಯೂ ಕಠಿಣ ಚಿತ್ರಗಳಾಗಿಯೂ ಸ್ವಾರ್ಥಿಗಳಾಗಿಯೂ ಶವಭುಜಿಸುಗಳಾಗಿ ತನ್ನ ಜೀವನನ್ನು ಸ್ನೇಹಿಸದೆ ಜೀವನ ಅಧೋಗತಿಯಾಗಿ ನಶಿಸಿ ಹೋಗಲು ಕಾರಣವಾಗುತ್ತದೆ.